ಕೃಷಿ ವಿಜ್ಞಾನ ಕೇಂದ್ರ ಶಿವಮೊಗ್ಗದ ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾಲಯ, ಕೃಷಿ, ತೋಟಗಾರಿಕೆ, ರೇಷ್ಮೆ ಮತ್ತು ಮೀನುಗಾರಿಕೆ ಇಲಾಖೆ ಸಹಭಾಗಿತ್ವದಲ್ಲಿ ಚಿತ್ರದುರ್ಗ ತಾಲೂಕಿನ ಮೇದೆಹಳ್ಳಿಯಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು.
ಅದ್ರಲ್ಲಿ ಏನಾದ್ರೂ ಕಲ್ಲು ಕಡ್ಲೆ ಇಂಟು ಮಾರ್ಕ್ ಆದ್ರೂ ಮಾಡಿ.
ಉಪ್ಪು ಹಾಕಿ, ಖಾರ ಕಮ್ಮಿ ಇದ್ರೆ ಖಾರ.
ಆ ಬೆಳೆಗೆ ಎಷ್ಟು ಪ್ರಮಾಣ
ಕೃಷಿ ವಿಜ್ಞಾನ ಕೇಂದ್ರದ ಕೀಟ ತಜ್ಞ ಡಾ ಎಸ್ ಓಂಕಾರಪ್ಪ, ಪ್ರಾರಂಭಿಕ ಹಂತದಲ್ಲಿ ರಾಸಾಯನಿಕಗಳ ಬಳಕೆ ಮಾಡಿ ಪರಿಸರಕ್ಕೆ ಹಾನಿಯಾಗಿದೆ. ಅದನ್ನು ಹತೋಟಿಗೆ ತರಬೇಕಾಗಿದೆ. ಬೆಳೆಗಳಿಗೆ ರೋಗ ತಗುಲಿದ ತಕ್ಷಣ ಔಷಧಗಳ ಸಿಂಪಡಣೆ ಮಾಡುವುದಕ್ಕೆ ಬದಲಾಗಿ ಜೈವಿಕ ಪದ್ಧತಿ ಅನುಸರಿಸಬೇಕು ಎಂದರು.
ಬೆಳೆ ಸರಿ ಇಲ್ಲ, ನನ್ನ ಮಕ್ಕಳು ಸರಿ ಇಲ್ಲ, ನಾನು ಸರಿ ಇಲ್ಲ ಅಂದ್ರೆ ಏನೂ ಮಾಡೋಕ್ಕಾಗಲ್ಲ.
ಮಣ್ಣು ಮತ್ತು ನೀರು ತಜ್ಞರಾದ ಡಾ ಗೀತಾಕುಮಾರಿ, ಕನಿಷ್ಠ 3 ವರ್ಷಕ್ಕೊಮ್ಮೆ ವೈಜ್ಞಾನಿಕ ಪದ್ಧತಿಯಲ್ಲಿ ಮಣ್ಣು ಪರೀಕ್ಷೆ ಮಾಡಿಸಿದಲ್ಲಿ ಮಣ್ಣಿನಲ್ಲಿರುವ ಪೋಷಕಾಂಶ, ಸಾವಯವ ಅಂಶಗಳು ತಿಳಿಯಲಿದ್ದು ಸಮಸ್ಯೆ ನಿವಾರಣೆ ಮಾಡಬಹುದು ಎಂದರು.
ಇರುತ್ತೆ, ಅದೆಲ್ಲ ತೆಗ್ದಾಕ್ಬಿಡಿ. ಆ ಮಣ್ಣೆಲ್ಲ ತಗೊಂಡ್ ಬರ್ಬೇಕಾಗಿರೋದು, ಅದ್ ಬೇಡ ನಮ್ಗೆ. ಸೊ ಇವಾಗ ಪೂರ್ತಿ ಗುಂಡಿ ಆಯ್ತಾ? ಗುಂಡಿ ಆದ್ಮೇಲೆ ಈ ಬದುನಲ್ಲಿ ಮತ್ತೆ ಈ ಕಡೆ ಎರಡು ಕಡೆನೂ ಮೇಲಿಂದ ಕೆಳಗಡೆವರೆಗೂ ಮಣ್ಣನ್ನ ಕೆತ್ಕೋಬೇಕು.
ತೋಟಗಾರಿಕೆ ವಿಜ್ಞಾನಿ ಮಹಾಂತೇಶ್, ರೈತರು ಕೃಷಿಯಲ್ಲಿ ಯಶಸ್ಸು ಗಳಿಸಬೇಕಾದರೆ ತೆಂಗು ಅಡಿಕೆ ಜೊತೆಗೆ ಬಹುಬೆಳೆ ಪದ್ಧತಿ ಅನುಸರಿಸಬೇಕು ಎಂದು ಮಾಹಿತಿ ನೀಡಿದರು.
ಈಗ ತೆಂಗು ಈ ಭಾಗದ ಒಂದು ಪ್ರಮುಖವಾದಂತ ಬೆಳೆಯಾಗಿತ್ತು, ಅದನ್ನ ತುಂಬಾನೇ ನಿರ್ಲಕ್ಷ್ಯ ಮಾಡ್ತಿದ್ವಿ, ಹೌದಾ ಅಲ್ಲ? ಇವಾಗ ಯಾವುದೇ ಒಂದು ಬೆಳೆಗೆ ಪ್ರತಿ ವರ್ಷನೂ ಕೂಡ ನಮ್ಗೆ ರೇಟ್ ಸಿಗುವಂತಂದ್ರೆ ತೆಂಗು ಕಲ್ಪ ವೃಕ್ಷ ಅಂತ ಕರಿತೀವಿ.
ಕೃಷಿ ವಿಜ್ಞಾನಿ ಡಾ ಮಂಜುನಾಥ್ ಸಾವಯವ ಗೊಬ್ಬರ ಸಿದ್ಧಪಡಿಸುವ ಬಗ್ಗೆ ವಿವರಿಸಿ, ರೈತರು ಕೊಟ್ಟಿಗೆ ಗೊಬ್ಬರ ಹೆಚ್ಚು ಬಳಕೆ ಮಾಡುವುದರಿಂದ ಭೂಮಿಯ ಫಲವತ್ತತೆ ಹೆಚ್ಚಾಗಲಿದ್ದು ವಿಷಮುಕ್ತ ಆಹಾರ ಬೆಳೆಯಬಹುದು ಎಂದರು.
ಹುಳಗಳೆಲ್ಲ ತಿಪ್ಪೆ ಗೊಬ್ಬರದಲ್ಲಿ ಮಣ್ಣಲ್ಲಿ ಇರ್ತವೆ. ಈ ಗೊಬ್ಬರಗಳು ಯಾವಾಗ ನೀವು ಈ ತರ ನೀವು ಎನ್ರಿಚ್ ಮಾಡಿರೋ ಸಾಯಿಲ್ ತಗೊಂಡು ಅದಕ್ಕೆ ಹಾಕ್ತಿರಲ್ಲ, ಆ ಟೈಮಲ್ಲಿ ಆ ಹುಳಗಳೆಲ್ಲ ಕಾಯಿಲೆ ಬಂದು ಸತ್ತೋಗ್ಬಿಡ್ತವೆ.
ರೈತ ಬಸವರಾಜಪ್ಪ ವಿಕಸಿತ ಕೃಷಿ ಅಭಿಯಾನದಿಂದ ವಿಜ್ಞಾನಿಗಳು ಹಲವು ಸಲಹೆ ಸೂಚನೆಗಳನ್ನು ನೀಡುತ್ತಿದ್ದು ರೈತರಿಗೆ ನೆರವಾಗುತ್ತಿದೆ ಎಂದರು.
ಅದ್ರ ಬಗ್ಗೆ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ. ಇದೇ ಥರ ಎಲ್ಲ ಕಡೆನೂ ಮಾಡಿದರೆ ಒಳ್ಳೆಯದು ಅನಿಸುತ್ತೆ, ಇನ್ನೂ ರೈತರಿಗೆ ಬೇಕಾಗತ್ತೆ ಅಂತ ಕೃಷಿ ಬಗ್ಗೆ ತರಬೇತಿ ನೀಡೋ ಅಂಥದ್ದು ನನಗಂತೂ ಸಂತೋಷ ಆಗಿದೆ. ಎಲ್ಲ ಇಲಾಖೆಯವರು ಬಂದಿದ್ದರು.
ಮಾಡೋದ್ ಬಿಟ್ಟು
ರೈತ ದಿನಕರ್ ಈ ಅಭಿಯಾನದಿಂದ ಸಾವಯವ ಮತ್ತು ರಾಸಾಯನಿಕ ಗೊಬ್ಬರಗಳ ಬಳಕೆ ಕುರಿತು ವಿಜ್ಞಾನಿಗಳು ಹಲವು ಮಾಹಿತಿ ನೀಡಿದ್ದು ರೈತರಿಗೆ ಪ್ರಯೋಜನವಾಗಿದೆ ಎಂದು ಹೇಳಿದರು.
ಅವ್ರಿಗೆ ಒಳ್ಳೆ ಬೆಲೆ ಸಿಗಬೇಕು, ರೈತರು ರೋಗ ಮುಕ್ತವಾಗಿ ಬದುಕ್ಬೇಕನ್ನೋ ಒಂದು ಮಾಹಿತಿನ ಎಲ್ಲರೂ ಕೊಡ್ಬೇಕು ಅಂತೇಳಿ ನಾನು ಅದನ್ನ ಮತ್ತೆ ಕಳಕಳಿಯಿಂದ ಕೇಳ್ಕೊಂಡು ನಮ್ಮ ಊರಲ್ಲಿ ಕೆಲಸ ಮಾಡ್ಕೊಂತ ಇರ್ತಕ್ಕಂಥ ಸಖಿಯರಿಗೂ ಸಮೇತ ಅವ್ರಿಗೂ ಹೇಳಿದಂತೆ ಎಲ್ಲಾ ರೈತರಿಗೂ ಅವತ್ತು ರಾತ್ರಿನೇ ಸ್ವಲ್ಪ ಇನ್ಫಾರ್ಮೇಶನ್ ಕೊಟ್ಟು ಎಲ್ಲ ಜನಗಳು ಸೇರಂಗ್ ಮಾಡ್ರಿ ಅಂತ ವಿನಂತಿ ಮಾಡ್ಕೊಳ್ತಾ ನಾನು ಮಾತು.
ರೈತ ಅನಿಲ್ ಕುಮಾರ್, ವಿಜ್ಞಾನಿಗಳು ರೈತರಿಗೆ ಮಣ್ಣು ನೀರು ಪರೀಕ್ಷೆ ಮಾಡಿಸುವುದು ಮತ್ತು ಬಳಕೆ ಮಾಡುವುದರ ಕುರಿತು ಉಪಯುಕ್ತ ಸಲಹೆ ನೀಡಿರುವುದು ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಅನುಕೂಲ ಆಗುತ್ತೆ ಈ ಮಾಹಿತಿಯಿಂದ. ಮುಂದೆ ಇಂಥ ಒಂದು ಕಾರ್ಯಕ್ರಮನ ಮತ್ತೆ ಮತ್ತೆ ಮಾಡಿದರೆ ರೈತರಿಗೆ ಅನುಕೂಲ ಆಗುತ್ತೆ. ಹಾಗೆ ಕೃಷಿ ಸಖಿಯರು ಕೂಡ ಈ ಅಭಿಯಾನದಲ್ಲಿ ಪಾಲ್ಗೊಂಡು ಅವರು ಕೂಡ ಚೆನ್ನಾಗಿ ನಿರ್ವಹಣೆ ಮಾಡಿಕೊಟ್ಟಿದ್ದಾರೆ ಎಲ್ಲದನ್ನು.